ರಾಮನಗರ ಜಿಲ್ಲೆ ಬಿಡದಿಯ ಭದ್ರಾಪುರ ಗ್ರಾಮದ ಅಪ್ರಾಪ್ತ ಬಾಲಕಿ ಕು. ಖುಷಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಪಾಪಿಗಳು.
ಹದಿನಾಲ್ಕು ವರ್ಷದ ಅಂಗವಿಕಲ ಬಾಲಕಿ ಮೇಲೆ ಅತ್ಯಾಚಾರವೆಸಗಿದ ಆರೋಪಿಗಳನ್ನು ಬಂಧಿಸಲೇಬೇಕು. ಆರೋಪಿಗಳನ್ನು ಬಂಧಿಸಲೇಬೇಕು. ಬೇಕೇ ಬೇಕು.
ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳ ಗಮನ ರಾಮನಗರ ಜಿಲ್ಲೆಯ ಬಿಡದಿ ಬಿಡದಿಯ ಭ- ಭದ್ರಾಪುರ ಗ್ರಾಮದ ವಿಕಲಚೇತನ ಹದಿನಾಲ್ಕು ವರ್ಷದ ಮ- ಮಗು ಖುಷಿ ಎಂಬ ಬಾಲಕಿಯ ಮೇಲೆ ಚಿತ್ರಹಿಂಸೆ ನೀಡಿ ಅತ್ಯಾಚಾರ ಮಾಡಿ ಕೊಲೆಗೈದಂಥ ಆರೋಪಿಗಳನ್ನು ಸರ್ಕಾರ ಈಗ ಒಂದು- ಒಂದು ವಾರ ಆದರೂ ಕೂಡ ಬಂಧಿಸುವಲ್ಲಿ ವಿಫಲವಾಗಿದೆ. ಮುರಿದು ಹಾಕಿ ಗೋಣು ಆಮೇ- ಆಮೇಲೆ ಕುತ್ತಿಗೆ ಮೇಲೆ ಕಾಲಿಟ್ಟು ಗೋಣು ಮುರಿದು ಹಾಕಿ ಕೊಲೆ ಮಾಡಿರುವಂಥ ಘಟನೆ ಅತ್ಯಂತ ಈ ಮಾನವ ಕುಲಕ್ಕೆ ತಲೆ ತಗ್ಗಿಸುವಂಥ ಘಟನೆ ನಡೆದಿರುವುದು ನಮ್ಮೆಲ್ಲರಿಗೆ ಅತ್ಯಂತ ದುಃಖಕರ ಸಂಗತಿ. ಪ್ರಬುದ್ಧ ಸಮಾಜ, ಪ್ರಬುದ್ಧ ಸಮುದಾಯ, ಸಮಾಜ ನಿರ್ಮಾಣದ ಕನಸನ್ನು ಹೊತ್ತಿರುವಂಥ ಭಾರತೀಯ ಸಂವಿಧಾನದ ಆಶಯಕ್ಕೆ ಎಲ್ಲೋ ಅಂಕ ಹದಿನಾರರ ನಮ್ದೇನ ಅಂಗವಿಕಲ ಅಧಿನಿಯಮ ಅದ. ಆ ಹದಿಮೂರು ಸಾವಿರ ಹದಿನಾರರ ಆ್ಯಕ್ಟ್ ಪ್ರಕಾರ ನಮಗೇನು ನ್ಯಾಯ ಸಿಗಬೇಕಾಯಿತು. ಆ ನ್ಯಾಯ ಸಿಗುವಲ್ಲಿ ಕೂಡ ಈ ರಾ ಕರ್ನಾಟಕ ಸರ್ಕಾರ ಹದಿನಾರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಆಗುತ್ತಾ? ಅದೇ ರೀತಿ ಅಂಗವಿಕಲ ಸಮುದಾಯಕ್ಕೆ ಏನಾದ್ರು ನ್ಯಾಯ ಆದ್ರೆ, ಅನ್ಯಾಯ ಆಯಿತು ಅಂದ್ರೆ, ಅವರು ತೊಂದರೆಗೆ ಒಳಪಟ್ರಂದ್ರೆ ಆ ಕಾಯ್ದೆ ಅಡಿ ಎರಡ್ ಸಾವಿರದ ಹದಿನಾರು ಕಾಯ್ದೆ ಅಡಿ ನಮಗೆ ನ್ಯಾಯ ಕೊಡುವಂತ ವ್ಯವಸ್ಥೆ ಆ ಹದಿನಾರರ ಆ್ಯಕ್ಟಲ್ಲಿ ಇರೋದ್ರಿಂದ ಕಡ್ಡಾಯವಾಗಿ ನಾವು ಆ, ಸರ್ಕಾರಕ್ಕೆ ಮ- ಈ ಮೂಲಕ ಮನವಿ ಮಾಡ್ತೀವಿ. ಇದನ್ನ ಎರಡ್ ಸಾವಿರದ ಹದಿನಾರರ ಆ್ಯಕ್ಟ್ ಅದ ಪೊಲೀಸ್ ಇಲಾಖೆ ಅವರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅವರನ್ನು ಅವರಿಗೆ ಗಮನದ ಇದ್ರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಮತ್ತು ಪೊಲೀಸ್ ಇಲಾಖೆ ಎರಡು ಅಂಗವಿಕಲ ವಿಶೇಷ ಪ್ರಕರಣಗಳನ್ನು ಎರಡು ಸಾವಿರದ ಹದಿನಾರರ ಕಾಯ್ದೆ ಅಡಿ ಸೇರಿ ಸೇರಿಸಿ ಕೇಸ್ ದಾಖಲೆ ಮಾಡಿ ಆ ನೊಂದ ಸ ವಿಕಲಚೇತನ ಸಮುದಾಯಕ್ಕೆ ನ್ಯಾಯ ಕೊಡುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯಪಡಿಸ್ತೀವಿ. ಈ ಈ ಪ್ರಕರಣ ಇಡೀ ರಾಜ್ಯದಲ್ಲಿ ಒಂದು ವಾರ ಆದರೂ ಕೂಡ ಇದನ್ನ ಬೆಳಕಿಗೆ ಬಂದರೂ ಕೂಡ ಈ ನಮ್ಮ ರಾಜ್ಯದ ಹೋ- ಗೃಹ ಸಚಿವರು ಇದುವರೆಗೂ ಒಂದು ತುಟಿ ಬಿಚ್ಚದೆ ಆ ಆ ಮಗುವಿಗೆ ನ್ಯಾಯ ಕೊಡಿಸುವ ವಿಷಯದಲ್ಲಿ ಒಂದು ಮಾತು ತುಟಿ ಬಿಚ್ಚಿ ಮಾತಾಡಲಿಲ್ಲ. ಎನ್ಕ್ವೈರಿಗೆ ಆದೇಶ ಮಾಡಿದ್ದು ಕೂಡ ಎಲ್ಲೂ ಗೊತ್ತ- ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ಮತ್ತೆ ಅದೇ ರೀತಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನಮ್ಮ ವಿಕಲಚೇತನ ಸಮುದಾಯದ ಪರವಾಗಿ ಅವರೊಬ್ಬರು ಸಚಿವರಿದ್ದಾರೆ. ಅವರು ಕೂಡ ಒಂದು ಆ, ಸ- ನ್ಯಾಯ ಕೊಡಿಸೋದಾಯ್ತು, ಆ ಕ- ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳುವಂಥ ಕೆಲಸ ಮಾಡಿಲ್ಲ ಅನ್ನೋದು ಇದೊಂದು ನಮ್ಮ ಖಂಡನೀಯ. ಇದನ್ನು ಅತ್ಯಂತ ಮಾಡಿ ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳೋ ಜೊತೆಗೆ ನಮ್ಮ ಅಂಗವಿಕಲ ಅಧಿನಿಯಮದ ಸೆಕ್ಷನ್ ಸೇರ್ಪಡೆ ಮಾಡಿಸಿ ಅದರ ಪ್ರಕಾರ ನ್ಯಾಯ ಕೊಡಬೇಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.